ನಮಸ್ಕಾರ. Gowthama trust Mysuru ಇವರು ಕಾಲೇಜು ವಿದ್ಯಾರ್ಥಿಗಳಿಗಾಗಿ ಕಳೆದ ಹಲವಾರು ವರ್ಷಗಳಿಂದ ರಂಗ ತರಬೇತಿ ಶಿಬಿರವನ್ನ ಮಾಡ್ತಾ ಬಂದಿದ್ದಾರೆ. ಈ ರಂಗ ತರಬೇತಿ ಶಿಬಿರದಲ್ಲಿ ರಂಗಭೂಮಿಯ ಅಂದರೆ ನಾಟಕವೂ ಸೇರಿದಂತೆ ಜನಪದ ಕಲಾ ಪ್ರಕಾರಗಳ ಉಚಿತ ತರಬೇತಿಯನ್ನ ನೀಡ್ತಾ ಬಂದಿದ್ದಾರೆ. ಅದು ಈ ತಿಂಗಳ ಆಗಸ್ಟ್ 7ನೇ ತಾರೀಕಿಂದ ಸೆಪ್ಟೆಂಬರ್ 7ನೇ ತಾರೀಕಿನ ಒಂದು ತಿಂಗಳ ಅವಧಿಯಲ್ಲಿ ಈ ರಂಗ ತರಬೇತಿ ಶಿಬಿರ ನಡೀತದೆ. ಇದು ಮೈಸೂರಿನಲ್ಲಿರುವ ಎಲ್ಲ ಕಾಲೇಜು ಯುವಕ ಯುವತಿಯರಿಗೆ ರಂಗಭೂಮಿಯಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಳ್ಳೋದಕ್ಕೆ, ಅಂದರೆ ಥಿಯೇಟ್ರಿಗೆ ಎಕ್ಸ್ಪೋಸ್ ಆಗೋದಕ್ಕೆ ಇದೊಂದು ತುಂಬ ಒಳ್ಳೆಯ ಅವಕಾಶ. ಈ ಕೃಷ್ಣಮೂರ್ತಿ ಅವರು ಇದರ ರೂವಾರಿಗಳಾಗಿದ್ದಾರೆ. ಕೃಷ್ಣಮೂರ್ತಿ ನಡೆಸ್ತಾ ಇರುವಂತ ಈ ರಂಗ ತರಬೇತಿ ಶಿಬಿರದಲ್ಲಿ ಹಲವಾರು ಸಂಪನ್ಮೂಲ ವ್ಯಕ್ತಿಗಳು ಬಂದು ಭಾಗವಹಿಸ್ತಾರೆ. ಇದರ ಲಾಭವನ್ನ ಈ ಕಾಲೇಜು ವಿದ್ಯಾರ್ಥಿಗಳು ಪಡ್ಕೋಬೇಕು. ಈ ರಂಗ ತರಬೇತಿ ಶಿಬಿರದ ಅಂಗವಾಗಿ ಇವರು ರಂಗ ಪ್ರಯೋಗಗಳನ್ನು, ಕೆಲವು ಜನಪದ ರಂಗ ಪ್ರಕಾರಗಳನ್ನು ಕೂಡ ಮಕ್ಕಳಿಗೆ ಕಲಿಸ್ತಾರೆ. ಇದು ಈ ಕಾಲೇಜು ವಿದ್ಯಾರ್ಥಿಗಳು ಮುಂದೆ ತಾವು ಯಾವ ಕಲಾ ಪ್ರಕಾರದಲ್ಲಿ ಆಸಕ್ತಿ ಇದೆಯೋ ಆ ಕಲಾ ಪ್ರಕಾರದಲ್ಲಿ ತೊಡಗಿಸಿಕೊಳ್ಳೋದಿಕ್ಕೆ ಒಂದು ನಿಜವಾಗ್ಲೂ ಒಂದು ಒಳ್ಳೆಯ ರಂಗ ಪ್ರವೇಶ ಅಂತ ನಾನು ಭಾವಿಸ್ತೇನೆ. ಇದೇ ಆಗಸ್ಟ್ 7ನೇ ತಾರೀಕು ಬಿ.ವಿ. ಕಾರಂತ ರಂಗಚಾವಡಿ ರಂಗಾಯಣದ ಆವರಣದಲ್ಲಿ ಸಂಜೆ 4 ಗಂಟೆಗೆ ಇದರ ಉದ್ಘಾಟನಾ ಸಮಾರಂಭ ಇದೆ. ಎಲ್ಲ ಕಾಲೇಜಿನ ಯುವಕ ಯುವತಿಯರು ಇದರ ಲಾಭವನ್ನ ಪಡ್ಕೊಳ್ಬೇಕು. ನೀವೆಲ್ಲರೂ ರಂಗಭೂಮಿಯಲ್ಲಿ ಸಕ್ರಿಯವಾಗಿ ತೊಡಗಿಸ್ಕೊಳ್ಬೇಕು ಅನ್ನೋದು ಕೂಡ ನಮ್ಮೆಲ್ಲರ ಆಶಯವಾಗಿದೆ. ಧನ್ಯವಾದಗಳು.